Hi guys, welcome back to my YouTube channel. Actually ಇವತ್ತೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದು ಯಾವ ದೇವಸ್ಥಾನ ಅಂತ ಮುಂದೆ ನೀವೇ ನೋಡಿ. ಇವಾಗ ಸದ್ಯಕ್ಕೆ ರೆಡಿ ಆಗ್ಬಿಟ್ಟು ಬರ್ತೀನಿ. ಸೊ ಬಾಯ್. 3 ಮೆಂಬರ್ಸ್ ಹೋಗ್ತಾ ಇದ್ದೀವಿ, ನಾನು ಮತ್ತೆ ನಮ್ಮ ಮಮ್ಮಿ ಮತ್ತೆ ಡ್ರೈವರ್ ಅಂಕಲ್. ಗೈಸ್, ಇದು ಸೊರಬ ಟು ಶಿರಾಳಕೊಪ್ಪ ರೋಡು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ನೋಡಿ ಹೆಂಗಾಗಿದೆ ಅಂತ. ಇದು ಅಕ್ಕ ಮಹಾದೇವಿಯವರ ಜನ್ಮಸ್ಥಳ ಉಡುಗಣಿ. ಇದು ಇನ್ನ ಇಲ್ಲಿ ಕಂಪ್ಲೀಟ್ ವರ್ಕ್ ಆಗಿಲ್ಲ, ನಡೀತಾನೆ ಇದೆ. ಯಾವಾಗ ಇನಾಗ್ರೇಟ್ ಮಾಡ್ತಾರೆ ಗೊತ್ತಿಲ್ಲ. ಇದು ಶಿಕಾರಿಪುರ ತಾಲೂಕಿನ ಉಡುಗಣಿ ಅನ್ನೋ ಊರು. ಇನಾಗ್ರೇಟ್ ಆಗಿಲ್ಲ, ಆದ್ಮೇಲೆ ಹೇಳ್ತೀನಿ, ಬಂದ್ಬಿಟ್ಟು ನೋಡ್ಕೊಂಡು ಹೋಗಿ. ಶಿರಾಳಕೊಪ್ಪ ಟು ಶಿಕಾರಿಪುರ ಟೋಲ್ ಅಲ್ಲಿ ಇದೀವಿ. ಎಷ್ಟು? 75 ರುಪೀಸ್. ಇವಾಗ ಶಿಕಾರಿಪುರ ಎಂಟ್ರೆನ್ಸ್ ಅಲ್ಲಿ ಇದೀವಿ. ಇನ್ನ ಸಿಕ್ಕಾಪಟ್ಟೆ ದೂರ ಇದೆ ಗೈಸ್. ಇದು ಶಿವಮೊಗ್ಗ ಜಿಲ್ಲೆಯ ಒಂದು ತಾಲೂಕು, ಶಿವಶರಣರ ನಾಡು ಅಂತಾನೆ ಪ್ರಸಿದ್ಧಿ ಆಗಿರುವಂತಹ ಶಿಕಾರಿಪುರ ಇದು. ಈ ಬಸ್ ಒಂದ್ ಸೈಡರು ಕೊಡ್ತಿಲ್ಲ. ಇದು ಸವಳಂಗ ಗೈಸ್. ಇಲ್ಲಿಂದ ಇವಾಗ ನೆಕ್ಸ್ಟ್ ಆಯನೂರು. ಇದು ಹಾರ್ನಳ್ಳಿ ಗೈಸ್, ಸಂತೆ ನಡೀತಾ ಇದೆ ಇಲ್ಲಿ. ಹಾರ್ನಳ್ಳಿ ದಾಟಿದೀವಿ, ನೆಕ್ಸ್ಟ್ ಆಯನೂರು. ಇಲ್ಲಿ ಸ್ವಲ್ಪ ರೋಡ್ ಬೆಟರ್ ಇದೆ. ಸವಳಂಗ ಟು ಹಾರ್ನಳ್ಳಿ ತನಕ ಸಿಕ್ಕಾಪಟ್ಟೆ ಹಾಳಾಗಿದೆ ರೋಡು. ಇದು ಆಯನೂರು ಗೈಸ್. ಇಲ್ಲಿಂದ ನೆಕ್ಸ್ಟ್ ಅಣ್ಣಿಗೆರೆ. ಹಣಗೆರೆ ಕಟ್ಟೆ. ಇಲ್ಲಿ ಮುಸ್ಲಿಮ್ಸ್ ಏನೋ ನಡೀತಾ ಇದೆ. ಏನಬ್ಬ ಹಬ್ಬ ಇದೆಯಾ? ಗೈಸ್, ಇಲ್ಲಿ ಒಬ್ರು ಡ್ರಾಪ್ ಕೇಳಿದ್ರು, ಅವರು ಕೂಡ ಅದೇ ಟೆಂಪಲ್ಗೆ ಹೋಗ್ತಾ ಇದ್ದಾರೆ. ಸೊ ಹಂಗಾಗಿ ನಾವು ಹತ್ತಿಸ್ಕೊಂಡು ಹೋಗ್ತಾ ಇದೀವಿ. Because ಏನಕ್ಕೆ ಅಂತ ಹೇಳ್ತೀನಿ, ಇನ್ನ ತುಂಬಾ ಹೇಳೋದಿದೆ ಅದ್ರ ಬಗ್ಗೆ.
ಗೈಸ್, ಫೈನಲಿ ಬಂದ್ವಿ. ಇದು ಸಿಕ್ಕಾಪಟ್ಟೆ ಒಳಗಡೆ ಇದೆ ಗೈಸ್ ಟೆಂಪಲ್. ಓನ್ ವೆಹಿಕಲ್ ಇದ್ರೆ ಬೆಟರ್. ಅಲಸೆ ಇನ್ನ 4 ಕಿಲೋಮೀಟರ್ಸ್ ಇದೆ ಗೈಸ್. ಇದು ಅಲಸೆ ಕ್ಷೇತ್ರ. ಕಾರ್ ಪಾರ್ಕಿಂಗ್ ಮಾಡ್ಬಿಟ್ಟು ನಡ್ಕೊಂಡು ಹೋಗ್ಬೇಕಿತ್ತು. ಫೈನಲಿ ದೇವಸ್ಥಾನಕ್ಕೆ ಬಂದ್ವಿ ಗೈಸ್. ಸಿಕ್ಕಾಪಟ್ಟೆ ರಶ್ ಇದೆ, ಯಾಕಂದ್ರೆ ಇಲ್ಲಿ ಅಮಾವಾಸ್ಯೆಗೆ ನಿಮ್ದೇನಾದ್ರೂ ಕಷ್ಟ ಇದ್ರೆ ಇಲ್ಲಿ ಹೊಯ್ಲ್ ಅಂತ ಹಾಕ್ತಾರೆ. ಸೊ ಅದೆಲ್ಲ ಹಾಕ್ಬೇಕಂದ್ರೆ ಅಮಾವಾಸ್ಯೆಯಲ್ಲಿ ಹಾಕೋದು. ನಾವು ಕಾರ್ ಪಾರ್ಕಿಂಗ್ ಅಲ್ಲಿ ಮಾಡಿದೀವಿ, ದೂರ ರಶ್ ಇರೋದ್ರಿಂದ ಅಲ್ಲೇ ಮಾಡಿದ್ವಿ. ಸೊ ಇವಾಗ ಟೆಂಪಲ್ ಹತ್ರ ಹೋಗ್ತಾ ಇದೀವಿ. ಇಲ್ಲಿ ಓನ್ ವೆಹಿಕಲ್ಸ್ ಅಲ್ಲಿ ಬಂದ್ರೆ ಬೆಟರ್ ಗೈಸ್, because ಇಲ್ಲಿ ಟೈಮ್ ರಿಸ್ಟ್ರಿಕ್ಷನ್ ಇದೆ. ಲೈಕ್ 1:30 ಒಳಗಡೆ ನಿಮ್ದು ಏನೇ ಇದ್ರು, ಅಂದ್ರೆ ಇಲ್ಲಿ ನಿಮ್ದು ಏನಾದ್ರು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಹುಡ್ಕೊಂಡ್ ಬಂದಿದ್ರೆ ನೀವು 1:30 ಒಳಗೆ ಬಂದ್ಬಿಟ್ಟು ಅದೇನೇನೋ ಇದೆ ಎಲ್ಲ ಪದ್ಧತಿ ಪ್ರಕಾರ ಮಾಡ್ಬಿಟ್ಟು ಹೊರಡ್ಬೇಕು. ಅಂಡ್ ಈ ಟೆಂಪಲ್ ತೀರ್ಥಹಳ್ಳಿ ತಾಲೂಕಿನಲ್ಲಿರೋದು ಅಲಸೆ. ಅಲಸೆ ಶ್ರೀ ಚಂಡಿಕೇಶ್ವರಿ ದೇವಿ, ಶ್ರೀ ರಕ್ತೇಶ್ವರಿ ದೇವಿ. ನೀವು ತಾಯಿ ಚಾಮುಂಡೇಶ್ವರಿನ ಯಾವ ಹೆಸರಲ್ಲಾದ್ರೂ ಕರಿಬೋದು. ಸೊ ಇಲ್ಲಿರೋದು ತಾಯಿ ಚಾಮುಂಡೇಶ್ವರಿನೇ.
ಇದು ಊಟಕ್ಕೆ ಕ್ಯೂ ಹಚ್ಚಿರೋದು.
ಗೈಸ್, ಇದೇ ದೇವಸ್ಥಾನ. ಲೈಕ್ ಆಲ್ಮೋಸ್ಟ್ ಎಲ್ಲ ಆಯ್ತು. ಪ್ರಸಾದ ಇಲ್ಲಿ. ಆಮೇಲೆ ಇಲ್ಲಿ ಪ್ರತಿದಿನ ಅನ್ನದಾಸೋಹ ಇರುತ್ತೆ. And most importantly, like for example, ನೀವು ಯಾವ್ದಾದ್ರು ಒಂದು ಸಮಸ್ಯೆ ಇಟ್ಕೊಂಡು ಸೊಲ್ಯೂಷನ್ ಇಲ್ಲಿಗೆ ಬರ್ತಾ ಇದ್ದೀರಾ ಅಂದ್ರೆ ನೀವು 1:30 ಒಳಗಡೆನೆ ಇಲ್ಲಿಗೆ ಬರಬೇಕು. Because 1:30 ಆದ್ಮೇಲೆ ಇಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ ಅನ್ನ ಹೇಳೋದಿಲ್ಲ. 1:30 ಆದ್ಮೇಲೆ ಜಸ್ಟ್ ನೀವು ದೇವರ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಅಂಡ್ ಇಲ್ಲಿ ಏನೇನು ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅದೆಲ್ಲ ಒಂದು ಇಲ್ಲಿ ಬೋರ್ಡ್ ಇದೆ, ಅದನ್ನ ನಾನು ಹಾಕ್ಬಿಡ್ತೀನಿ, ಓದ್ಕೊಳ್ಳಿ.
ಈ ದೇವಸ್ಥಾನ ಏನಕ್ಕೆ ವಿಶೇಷ ಅಂತ ಹೇಳಿದ್ರೆ, ಇಲ್ಲಿ ನಿಮ್ಮ ಸಮಸ್ಯೆಗೆ ಅಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ಒಂದು ಕೋರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಇರುತ್ತೆ ನಿಮ್ಗೆ. ಯಾರಿಗೋ ಒಬ್ರಿಗೆ ದುಡ್ಡು ಕೊಟ್ಟಿರ್ತೀರಾ, ಸಾಲ ಕೊಟ್ಟಿರ್ತೀರಾ ಅನ್ಕೊಳ್ಳಿ, ಅವ್ರು ನಿಮಗೆ ಕೊಡಲ್ಲ. ಸೊ ಅಂತ ಟೈಮಲ್ಲಿ ನೀವು ಇಲ್ಲಿಗೆ ಬಂದ್ಬಿಟ್ಟು ಇಲ್ಲಿ ಎಲ್ಲ ಅರ್ಚಕರೆಲ್ಲ ಇರ್ತಾರಲ್ಲ, ಅವ್ರ ಹತ್ರ ನಿಮ್ ಸಮಸ್ಯೆನ ಹೇಳ್ಕೋಬೇಕು. ಅವರು ನೋಟಿಸ್ ಕೊಡ್ತಾರೆ. ಲೈಕ್ ಇವಾಗ ಕೋರ್ಟ್ಗೆ ಹೋದ್ರೆ, ಅಂದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಎಲ್ಲ ಆದ್ರೆ ಯಾವ ರೀತಿ ನೋಟಿಸ್ ಬರುತ್ತೋ ಆ ರೀತಿ ಇಲ್ಲೂ ಕೂಡ 2 ನೋಟಿಸ್ ಕಳಿಸ್ತಾರೆ. ನೋಟಿಸ್ ಇಸ್ಕೊಂಡ್ಮೇಲೂ ಸಹ ಅವರು ಇಲ್ಲಿ ದೇವಸ್ಥಾನಕ್ಕೆ ಬರ್ಲಿಲ್ಲ ಅಂತ ಅಂದ್ರೆ ನೆಕ್ಸ್ಟ್ ಹೊಯ್ಲ್ ಅಂತ ಹಾಕ್ತಾರೆ. ಅದಾದ್ಮೇಲೆ ಅವರಿಗೆ ಶಿಕ್ಷೆ ಆಗತ್ತೆ, ದೇವ್ರ ಕಡೆಯಿಂದ ಶಿಕ್ಷೆ ಆಗುತ್ತೆ ಅನ್ನೋದು ಈ ನಂಬಿಕೆ. ಸೊ if in case ಅವರು ಆ ನೋಟಿಸ್ ಇಸ್ಕೊಂಡು ಈ ದೇವಸ್ಥಾನಕ್ಕೆ ಬಂದ್ರೆ ಎರಡೂ ಕಡೆಯವ್ರನ್ನು ನಿಲ್ಸಿ ಆ ಸಮಸ್ಯೆಗೆ ಒಂದ್ ಪರಿಹಾರ ಮಾಡ್ಕೊಡ್ತಾರೆ. If in case ಅವ್ರು ಬರ್ಲಿಲ್ಲ ಅಂದ್ರೆ, ಯಾರು ಮೋಸ ಮಾಡಿರ್ತಾರೆ ಆ ವ್ಯಕ್ತಿ ನೋಟಿಸ್ ಇಸ್ಕೊಂಡು ಸಹ ಬರ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಹೊಯ್ಲ್ ಹಾಕ್ತಾರೆ. ಅದಾದ್ಮೇಲೆ ಅವರಿಗೆ ಆರೋಗ್ಯದ ಸಮಸ್ಯೆಗಳು, ಇರೋದು ಇಲ್ದೇ ಇರೋದು ಎಲ್ಲಾ ಸಮಸ್ಯೆಗಳು ಅವರಿಗೆ ಸ್ಟಾರ್ಟ್ ಆಗುತ್ತೆ, ಕಾಡಾಟ ಶುರು ಆಗುತ್ತೆ. ಸೊ ಇದು ಇಲ್ಲಿಯ ಒಂದು ವಿಶೇಷತೆ. ಈ ರೀತಿ ಏನೇ ಒಂದ್ ಸಮಸ್ಯೆ ಇದ್ರೂ ಬನ್ನಿ, ಬಟ್ ಬರೋಕ್ಕೂ ಮುಂಚೆ ನಂಬಿಕೆ ಇಟ್ಕೊಂಡ್ ಬನ್ನಿ. ನಂಬಿಕೆನೇ ಮುಖ್ಯ ಎಲ್ಲದಕ್ಕಿಂತ ಮೇನಾಗಿ. And not just court related, ನಿಮ್ಗೆ ಯಾವುದೇ ರೀತಿ ಸಮಸ್ಯೆ ಆಗಿರ್ಬೋದು, ಎಲ್ಲದಕ್ಕೂ ಇಲ್ಲಿ ಒಂದು ಸೊಲ್ಯೂಷನ್ ಇದೆ. ಬಟ್ ನೀವು ನಂಬಿಕೆ ಇಟ್ಕೊಂಡು ಬನ್ನಿ. ನಂಬಿಕೆ ಇಲ್ದೇನೆ ಏನ್ ಮಾಡೋದು ಯೂಸ್ ಇಲ್ಲ ನನ್ನ ಪ್ರಕಾರ. ಸೊ ನಂಬಿಕೆ ಇಟ್ಕೊಂಡು ಬನ್ನಿ, ನಿಮ್ ಸಮಸ್ಯೆ ಏನಿದೆ ಅದೆಲ್ಲ ಇಲ್ಲಿ ಹೇಳ್ಕೊಳ್ಳಿ. ಅವರು ಏನೇನ್ ಮಾಡ್ಬೇಕು ಅಂತ ಇಲ್ಲಿರೋರು ಅರ್ಚಕರೆಲ್ಲ ಹೇಳ್ತಾರೆ ನಿಮ್ಗೆ. ಸೊ ಆ ರೀತಿ ಮಾಡಿ. ಈ ವಿಡಿಯೋ ಮೂಲಕ ಈ ಪ್ಲೇಸ್ ಬಗ್ಗೆ ಯಾರಿಗಾದ್ರೂ ಈ ವಿಷಯ ಗೊತ್ತಾಗಿ ಅವ್ರಿಗೆ ಒಳ್ಳೇದಾದ್ರೆ ಅದಕ್ಕಿಂತ ದೊಡ್ಡ ಖುಷಿ ಇನ್ನೊಂದಿಲ್ಲ. ಸೊ ಯಾ, ತೋರ್ಸಿದೀನಿ ಆಲ್ಮೋಸ್ಟ್ ಟೆಂಪಲ್ನ ಎಲ್ಲ ಹೇಗ್ ಬರ್ಬೇಕು ಅನ್ನೋದನ್ನ ಹೇಳಿದೀನಿ. ಇನ್ನೇನ್ ಹೊರಡ್ಬೇಕು.
ಗೈಸ್, ಹೋಗ್ತಾ ಇದ್ದೀವಿ ಮನೆಗೆ ವಾಪಸ್. ದೇವಸ್ಥಾನ ಆ ಕಡೆ ಇದೆ, ನಾವು ಕಾರ್ ಪಾರ್ಕಿಂಗ್ ಮುಂದೆ ಮಾಡಿದ್ದೀವಿ. ಟೆಂಪಲ್ವರೆಗೂ ತಗೊಂಡು ಹೋಗ್ಬೋದು ಗಾಡಿಗಳನ್ನ, ಬಟ್ ಇವತ್ತು ಸಿಕ್ಕಾಪಟ್ಟೆ ರಶ್ ಇರೋದ್ರಿಂದ ಸ್ವಲ್ಪ ದೂರ ದೂರ ಪಾರ್ಕಿಂಗ್ ಮಾಡಿಸಿದ್ದಾರೆ ಅಷ್ಟೇ.
ಅದೇ ಗೈಸ್, ಇಲ್ಲಿ ಬಂದ್ ಹೋಗ್ಬೋದು ನೀವು, ಬಟ್ ಅದೇ ಟೈಮ್ ರಿಸ್ಟ್ರಿಕ್ಷನ್ ಇರೋದ್ರಿಂದ ಸ್ವಲ್ಪ ನೀವು ಬಸ್ಸಿಗೆ ಏನಾದ್ರೂ ಬರೋದಾದ್ರೆ ಸ್ವಲ್ಪ ಬೇಗ ಹೊರಟ್ ಬನ್ನಿ. ಓನ್ ವೆಹಿಕಲ್ಸ್ ಇದ್ರೆ it's fine.
ಗೈಸ್, ಇಲ್ಲೇ ನಿಯರ್ ಬೈ ಒಂದು ಗಾಣಮಕ್ಕಿ ಅನ್ನೋ ಟೆಂಪಲ್ ಇದೆಯಂತೆ. ಸೊ ಅಲ್ಲಿಗೂ ಹೋಗ್ಬಿಟ್ಟು ಹೋಗೋಣ ಅಂತ ಹೋಗ್ತಾ ಇದೀವಿ. ಗೈಸ್, ಇದು ಅಲಸೆ ಗ್ರಾಮದಿಂದ ಜಸ್ಟ್ 2 ಕಿಲೋಮೀಟರ್ಸ್ ಗಾಣಿಮಕ್ಕಿ. ಗಾಣಿಮಕ್ಕಿ ಟೆಂಪಲ್. ಶ್ರೀ ಆದಿಶಕ್ತಿ ಸುಬ್ರಹ್ಮಣ್ಯ ದುರ್ಗಾ ಪರಮೇಶ್ವರಿ ಟೆಂಪಲ್ ಇದು. ಕ್ಲೋಸ್ ಆಗಿದೆ ಗೈಸ್ ಟೆಂಪಲ್. 3:15 ಆಗಿದೆ, ಸೊ ಕ್ಲೋಸ್ ಆಗಿದೆ ಟೆಂಪಲ್. ಸೊ ಯಾ, ನಾವು ಬಂದ್ವಿ, ಇನ್ನೇನ್ ಮನೆಗೆ ಹೊರಡ್ತೀವಿ ಇವಾಗ. ಮಳೆ ಶುರು ಆಗ್ಬಿಡ್ತು ಗೈಸ್. ಇನ್ನ 500 ಬಂದಿಲ್ಲ ಅಲ್ಲ? ಇನ್ನ 500 ರೀಚ್ ಆಗಿಲ್ಲ, ಆಲ್ರೆಡಿ ಮಳೆ ಸ್ಟಾರ್ಟ್ ಆಯ್ತು. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ಗೈಸ್, ಬಾಯ್.